ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ ಹೆಚ್ಚುವರಿ ಕ್ರಿಯಾಯೋಜನೆ ತಯಾರಿಸಿ ಅನುಮೋದನೆಗೆ ಕಳುಹಿಸದೆ ನಿರ್ಲಕ್ಷ್ಯ ಮಾಡಲಾಗಿದೆ ಎಂದು ಮಂಡ್ಯ ಗ್ರಾಮಾಂತರ ಪಂಚಾಯಿತಿ ಪಿಡಿಒ ಮತ್ತು ಅಧ್ಯಕ್ಷರನ್ನು ಗ್ರಾಮ ಪಂಚಾಯಿತಿ ಸದಸ್ಯ ಮಂಜು ಬುಧವಾರ ನಡೆದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಿಶೇಷ ಗ್ರಾಮ ಸಭೆಯಲ್ಲಿ ತರಾಟೆಗೆ ತೆಗೆದುಕೊಂಡರು. ಹಿಂದಿನ ಸಾಲಿನಲ್ಲಿ ಅನುಮೋದನೆಗೊಂಡಿದ್ದ ಒಂಬತ್ತು ಕಾಮಗಾರಿಗಳನ್ನು ಪ್ರಸ್ತುತ ಸಾಲಿನಲ್ಲಿ ಹೆಚ್ಚುವರಿ ಕ್ರಿಯಾ ಯೋಜನೆ ತಯಾರಿಸಿ ಅನುಮೋದನೆಗೆ ಕ್ರಮ ಕೈಗೊಳ್ಳುವಂತೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಮಂಡ್ಯ ಸಿಇಒರವರಿಗೆ ಪತ್ರ ಬರೆದಿದ್ದು, ಅದರಂತೆ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಅಧಿಕಾರಿಗಳು ಪತ್ರ ಬರೆದಿದ್ದರೂ ಕ್ರಮ ಕೈಗೊಳ್ಳದೆ ನಿರ್ಲಕ್ಷ್ಯ ವಹಿಸಲಾಗಿದೆ ಎಂದರು. ಸಭೆಯಲ್ಲಿ ಅಧ್ಯಕ್ಷರಾದ ಆನಂದ್, ಉಪಾಧ್ಯಕ್ಷರಾದ ಗೀತಾ, ಸಹಾಯಕ ನಿರ್ದೇಶಕ ಮಲ್ಲೇಶ್, ಪಿಡಿಒ ಸುನೀಲ್ ಕುಮಾರ್ ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ಈಗ ಹೇಳಿ ಈಗ ಬೋಲಿ ಇನ್ನೂ ಇದಕ್ಕೆ ಇನ್ನೊಂದು ಆರು ತಿಂಗಳು ಬೇಕಾ?
ಹೇಳಂಗಿಲ್ಲ ಯಾಕಂದ್ರೆ ನೀವು ಹೇಳಿ ಅಂದ್ರೆ
ಇಲ್ಲ ಇನ್ನು ಹದಿಮೂರು ಹದಿನಾರು ತಿಂಗಳದೆ, ಹದಿಮೂರು ತಿಂಗಳು ಮುಗಿದ್ಮೇಲೆ ಅನುಮೋದನೆ ಕೊಡ್ತೀರಾ ಕಳಿಸ್ತೀರಾ ಯಾವತ್ತಾರು ಹೇಳಿ ಓಲಿ ಇದು ಈ ವರ್ಷ ಈ ಅವಧಿನೇ ತೀರೋಲ್ಲ, ಇನ್ನು ಹದಿನಾರು ತಿಂಗಳದೆ ಅದು ತೀರೋಲಿ.
ಈ ಇನ್ನೊಂದು ಮೂರು ದಿನದಲ್ಲಿ ರೀ ಮೂರು ದಿನದಲ್ಲಿ ಕಳಿಸ್ತಾರೆ ಬಿಡಿ ಭಯ ಮಂಜೂರ
ನಿಮ್ಗೆ ಇಷ್ಟ ಬಂದಂಗೆ ಬರ್ಕೊಳ್ಳಿ.
ಇನ್ನೊಂದು ಮೂರು ನಾಲ್ಕು ದಿನದಲ್ಲಿ ಕ್ರಮ ಮಾಡ್ತಾರೆ ಬಿಡಿ
ಸರಿನಾ ನಿಮ್ಗೆ ಏನೇನು ಬೇಕು ಅದನ್ನೇ ಬರೀರಿ.
ಯಾವ ಮಂಜು ಏನು ಮಾಡೋಕ್ಕಾಗದು ಇಲ್ಲಿ ನೋಡಿದ್ರಲ್ಲ ಇಲ್ಲಿ ಆಯ್ತು, ಈಗ ಹೇಳಿದಿಲ್ಲ, ಮೂರು ನಾಲ್ಕು ದಿನದಲ್ಲಿ ಇದು ಕ್ರಮ ಮಾಡ್ತಾರೆ.
ಅಲ್ಲ ಅಣ್ಣ ಒಂದು ವಾಸ ಸ್ಥಿತಿ ಬೇಕಣ್ಣ. ಒಂದು ವಾಸ ಸ್ಥಿತಿ ಬೇಕು ಇವ್ರದೇ ಕ್ರಿಯೋಜನೆ ಹೆಚ್ಚು ಕಮ್ಮಿ ಏ- ಸರ್ ಇದು ಈ- ಈ ಜೆಟ್ಪಿಗೆ ಎಷ್ಟು ಸತಿ ಹೋಗಿ ಬಂದಿರ್ಬೋದು ಸರ್ ಇದು ಕ್ರಿಯೋಜನೆ ನಿಮ್ ಗಮನಕ್ಕೆ ಬಂದಿರ್ಬೇಕಲ್ಲ?
ಮೂರು ನಾಲ್ಕು ದಿನದಲ್ಲಿ ಮಾಡ್ತಾರೆ ನಾವು ಎಲ್ಲಕ್ಕೂ ಸೈನ್ ಹಾಕಿ ಕಳ್ಸಿರ್ತೀವಿ ನಾವು ನಾವು ನೋಡಕ್ಕೆ ಹೋಗಿರೋದಿಲ್ಲ ಆ?
ಆ, ಹಾಕಿರ್ತೀರಿ ಅದು ಎಷ್ಟು ಸತಿ ಎಷ್ಟು ಸತಿ ಹೋಗಿ ವಾಪಸ್ ಬಂದಿರ್ಬೋದು?
ಆ, ಹೌದು.
ಇವ್ರದ್ದಾದ್ರೆ ಮಾತ್ರ ಆ ಕ್ಷಣಕ್ಕೆ ಹೋಯ್ತದೆ ರೆಡಿಯಾಗಿ. ನಮ್ದು ಒಂದು ತಿಂಗಳಾದ್ರೂ ಬೆಲೆ ಇಲ್ಲ ಈ ಲೆಟರ್ಗೆ. ಈ ರಾಜ್ಯದ ಈ ಕೇಂದ್ರ ಸಚಿವರಾದಂಥ ಕುಮಾರಸ್ವಾಮಿ ಅವ್ರು ಕೊಟ್ಟಂತ ಲೆಟರ್ಗೂ ಮನ್ನಣೆ ಇಲ್ಲ. ಸಿ ಒ ಲೆಟರ್ ಹಾಕವ್ರೆ ಮನ್ನಣೆ ಇಲ್ಲ. ಇ ಒ ಮನ್ನ ಲೆಟರ್ ಹಾಕವ್ರೆ ಮನ್ನಣೆ ಇಲ್ಲ. ಇನ್ಯಾರ ಹತ್ರ ಹೋಗ್ಮ ಹೇಳಿ? ಇಲ್ಲ ನಾವು ಆತಾಗ ರಾಜೀನಾಮೆನ ಕೊಟ್ಬಿಟ್ಟು ಹೊಟ್ಟೋಗುದು ಅಂತಲೇ ಹೇಳಿ ಅತ್ತಾಗೆ ರಾಜೀನಾಮೆ ಕೊಟ್ಬಿಟ್ಟು ಹೊಟ್ಟೋಯ್ತೀವಿ ಅತ್ತಾಗೆ.
ಇದೇ ಜೆರಾಕ್ಸ್ ಹಾಕ್ಬಿಟ್ಟು ಈ ಕಾರ್ಬಿನಿಯ ಈ ಥರ ಹಿಂಗೆ ಕೊಟ್ಟಿದ್ದಾರೆ ಈ ಕಳೆದ ವರ್ಷ ಹಿಂಗೆ ಅನುಮೋದನೆ ಆಗಿತ್ತು ಇದನ್ನು ರೀ ಅನುಮೋದನೆ ಮಾಡ್ಕೊಡಿ ಸರಿಯಾ?
ಅಧಿಕಾರದಲ್ಲಿರೋರೇ ಮಾಡ್ಕೊಳ್ಳಿ.
ಇಲ್ಲ ಇಲ್ಲ ಇಲ್ಲ
ಸಾರ್
ತಗೊಳ್ಳೋ ಒಂದು ಆರ್ಡರ್
ಹಾ
ರಿಪ್ಲೈ ರಿಪ್ಲೈ ನಾನು ಕೇಳ್ತಾ ಇರೋದು
ಅಲ್ಲಲ್ಲೇ ಬಂದು ನೀನು ನನ್ನ ಮಾತು
ಒಂದು ನಿಮಿಷ ಹೇಳ್ತೀನಿ
ಕುಮಾರಸ್ವಾಮಿ ಅವ್ರು ಕೊಟ್ಟಿರೋದಕ್ಕೆ ರಿಪ್ಲೈ.
ಕೇಳಪ್ಪ
ನೀವು ಆಗಲ್ಲ ಅಂತ ಬರ್ಕೊಡಿ ಸ- ಸಂತೋಷ.
ಈಗ
ಇಲ್ಲಿ ಇರಿ ಮಂಜು ಅವ್ರೆ ಹಂಗಲ್ಲ ನೀನು ಓ, ಇರಿ ಇರಿ ಮಂಜು, ನಿಮಿಷ ಇರಪ್ಪ.
ನಾನು ದಾಖಲೆ ಡಾಕ್ಯುಮೆಂಟ್ ಸಮೇತ ಇರೋದು.
ನೀನು ಕುಮಾರಸ್ವಾಮಿ ಈ ಥರ ಹಾಕಿದ್ರೆ ಅಂದ್ಬಿಟ್ಟು ಆ ಕ್ರಾಮರಲ್ಲಿ ಎಷ್ಟು ಆರೋ ಮೂರೋ ಅಪ್ರ ಅಲ್ಲ ಇಲ್ಲಿ ಇಲ್ಲಿ ಉಲ್ಲೇಖ ಆಗದೆ ಅದೇ- ಇದು- ಇದು- ಇದು ಮಂಜು ಹಂಗಲ್ಲ.
ನೋಡಿ ಸರ್, ಒಂಬತ್ತು ಕಾಮಗಾರಿ ಉಲ್ಲೇಖನ ಆಗಿದೆ ಅಲ್ಲಿ ಒಂಬತ್ತು ಕಾಮಗಾರಿ ಅಂತ.
ಯಾ- ಇದು ಇದರಲ್ಲಿ ಆಕ್ಷನ್ ಪ್ಲಾನಲ್ಲಿ ಎಷ್ಟು ಅಪ್ರೂವ್ಡ್ ಇದಾವಪ್ಪ?
ಅಣ್ಣ ಆಕ್ಷನ್ ಪ್ಲಾನು ಕೂಡ ಮಾಡಿ ನಾನು ಸೈನ್ ಮಾಡಿ ಸಬ್ಮಿಟ್ ಆಯ್ತು ಹಾ ಅಣ್ಣ ಹೆಚ್ಚುವರಿನೇ
ಹೊಸ್ದಾಗಲ್ಲ ಕಣ, ಅಪ್ರೂವ್ಡ್ ಅಪ್ರೂವ್ಡ್ ಅದು ಅಪ್ರೂವ್ಡ್ ಈಗ ಹಳೆ ಕಾಲವು ಅಂತ ಹೇಳ್ತಾವ್ರಲ್ಲ ಅವರು ಹಾ ನೋಡಿ ಇದು.
ನೋಡಿ ಸರ್ ನಾನು ನಾನು ಕೊಡ್ಬೇಕಾದ್ರೂ ಎಲ್ಲ ಕೊಟ್ಟಿದ್ದೀನಿ. ನಾನೇನು ಸುಮ್ಮನೆ ಕೊಟ್ಟಿಲ್ಲ.
ನೋಡಿ ಇದಾಕಪ್ಪ.
ಇಲ್ಲ ಐತೆ.
ಇದಾಕ್ಬಿಟ್ಟು ಕೊಡೋ ಹಿಂಗ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅಲ್ಲಿ ಇವರೇ ಹೋಗಿ ಮಾಡಿಸ್ತಾರೆ, ಅಲ್ಲಿ ಮಾಡಿಸ್ತಾರೆ. ಇಲ್ಲ ಅವ್ನು ರಿಜೆಕ್ಟ್ ಮಾಡಿದ್ರೆ ಅವ್ನು ಮಾಡ್ಲಿ
ಅದು ಮಾಡ್ಸೋದೋ ಬಿಡ್ಸೋದೋ ನೋಡಿ ಸರ್
ಈಗ
ಹ್ಞೂ ಒಂದು ನಿಮಿಷ
ನೋಡಿ ಸರ್, ನೀವು ಹೇಳ್ತಿದ್ರಲ್ಲ ಪೆಟ್ಟಿಗೆ ಹಾಕಿ ಅರ್ಜಿ ಹಿಡ್ಕೊಂತ ತಿರ್ಗಿದ್ರೆ ಪ್ರಯೋಜನ ಇಲ್ಲ. ನೀವು ಪೆಟ್ಟಿಗೆ ಹಾಕಿ ಡಬ್ಬಕ್ಕೆ ಹಾಕಿ ಅಂದ್ರೆ ಪ್ರಯೋಜನ ಎಲ್ಲಿ ಬರ್ತದೆ ಸರ್?
ನೀನು ಹಾಕ್ಸ್ಕೊಡಲ್ಲಿ
ಈಗ ನಾನು ನಾನು ಮಾತಾಡೋಕ್ಕೆ ಅವಕಾಶ ಇಲ್ಲ ಅಂದ್ರೆ ಅಣ್ಣ ಈಗ ನಾವು ಹೆಚ್ಚುವರಿಯಾಗಿ ಅದನ್ನೇನೋ ಕಳಿಸಿದ್ವಿ ಅಂತ ಹೇಳಿದ್ರು ಅಣ್ಣ ಒಂದ್ ನಿಮಿಷ ನಾನು
ಹೇಳಿ ಸರ್, ನೋಡಿ ಸರ್. ಹಾ, ಹೇಳಿ ಸರ್.
ಹೆಚ್ಚುವರಿ ಸುದ್ದಿ ಬಿಟ್ಬಿಡು
ಹೇಳ್ಬಿಡ್ತೀನಿ ಅಣ್ಣ.
ನಾನು ಹೆಚ್ಚುವರಿ
ಅಣ್ಣ ಇಲ್ಲ ಇಲ್ಲ ಅಣ್ಣ ಸಾಕು ಒಂದ್ ನಿಮಿಷ ಅಣ್ಣ ಅಣ್ಣ ಒಂದ್ ನಿಮಿಷ ಅಣ್ಣ
ಇದು ಹೆಚ್ಚುವರಿ ಸುದ್ದಿ ಬಿಡಪ್ಪ ನೀನ್ ನೀನು ರಬ್ ಮಾಡ್ಕ ಹೆಚ್ಚುವರಿ ಬೇಡ ಕಣಯ್ಯ
ಈ ಲೆಟ್ರಿಗೆ ಹೇಳಿ.
ಹ್ಮ್ ಅಣ್ಣ.
ನಿನ್ಗೆ ಈ ಲೆಟ್ರ್ ಸಾಕು.
ಈ ಲೆಟರ್ ಕಳ್ಸಿರೋರು ಯಾರ್ಯಾ ನೀನು ಅರ್ಥ ಮಾಡ್ಕೊಳ್ಳಲ್ಲ ಬಿಡು.
ನಾನು ಒಂದ್ ನಿಮಿಷ ನಾನು ಒಂದು ನಿಮಿಷ ಕಿರಣ ಇಲ್ಲಿ ಒಂದು ನಿಮಿಷ ಹೇಳೋವರೆಗೂ. ಹಣ ಇದು ಒಂದು ನಾವು ಕ್ರಿಯೋಜನೆ ಕಳಿಸಿದಾಗ ನಾವು ನಿಯಮಾನುಸಾರ ಕಳಿಸಿರ್ತೀವಿ ನೀವು ರೇಷನ್ ಹುಡ್ಕೊಂಡು ಕಳಿಸ್ಬೇಕು ಅಂತ ನಂಗೆ ಹೇಳಿದ್ದಾರೆ
ಏ ಅವನ್ ಬ ಅವನಲ್ಲ ಅವನು ಅವನು ಕುಮಾರಸ್ವಾಮಿ ಅವ್ರಿಗೆ ಉತ್ತರ ಕೊಟ್ಕಲೆ.
ಇದೇ ಕೆಂಪೇಗೌಡ ಅಣ್ಣ ಹ್ಮ್.
ನೀನ್ ನಿನ್ ಕೆಲಸ ಮಾಡು.
ನಿಮ್ ಕೆಲಸ ಮುಗಿಸಿ ಸಾರ್
ನೀನ್ ನನಗೆ ಕೋ ಇದು ಲೆಟರ್ ಬಂದಿದೆ
ಈಗ
ಅದು ರಿಜೆಕ್ಟ್ ಆದ್ರೆ ಕುಮಾರಸ್ವಾಮಿ ಹತ್ರ ಹೋಯ್ತೀನಿ ಮತ್ತೆ.
ನೀನ್ ಇದಾಕ್ ಕಳ್ಸು ಅವನ್ ಕೊಡ್ತಾನೆ ಕೆಂಪೇಗೌಡ ತಿಮ್ಮೇಗೌಡ ಅದ್ಯಾಕ್ ನೀನ್ ಸಿಗಾಕತ್ತೀಯಾ?
ಈಗ ಆಯ್ತು ಆಯ್ತು ಇರಿ ಇರಿ ಸರ್ ಈಗ ನಾನು ಈಗ ನಾನು ಸೈನ್ ಮಾಡಿ ಆಲ್ರೆಡಿ ಅಧ್ಯಕ್ಷ ಕೂಡ ಅಧ್ಯಕ್ಷ ಸೈನ್ ಮಾಡಿ ಇಟ್ಟವ್ರೆ ಇಲ್ಲ ಅಣ್ಣ, ಅಧ್ಯಕ್ಷ ಸೈನ್ ಮಾಡಿಲ್ಲ.
ಕಳ್ಸು ನೀನ್ ಫಾರ್ವರ್ಡ್ ಮಾಡು.
ನಾನು ಆಲ್ರೆಡಿ ನಾನು ಒಂದು ವಾರ ಮುಂಚೆನೆ
ಇದು ಕಾರಣ ನೋಡಿ ಸರ್
ಸರ್ ಇದು ಕುಮಾರಸ್ವಾಮಿ ಇದು
ಒಂದು ವಾರ ಮುಂಚೆನೆ ನಾನು
ಮಾತಾಡಿ ಸರ್ ಈಗ
ಮಾಡೋರೆ ನೀ ಕಳಿಸಿ ಅಲ್ಲಿ ಹತ್ರ ಅಪ್ರೂವಲ್ ಆದ್ರೆ ಅಲ್ಲಿ ಆಗದಾರ ಇರ್ಲಿ.
ಕಳ್ಸಿದ್ದೀನಿ
ಮಾತಾಡಿ ಸರ್, ಅಪ್ರೂವಲ್ ಆಗ್ಲಿ ಬಿಡ್ಲಿ ಮಾತಾಡಿ ಸರ್.
ಈಗ ಹೆಚ್ಚುವರಿ
ಮೂರೇ ಗ್ರಾಮ, ಇನ್ ಮೂರು ಗ್ರಾಮ ಏನ್ ಮಾಡ್ಬೇಕು?
ಎಷ್ಟು ಗ್ರಾಮ ಇದು ಊರಲ್ಲಿ ಆಗಿದೆಯಾ ಇದು ಅಪ್ರೂವಲ್ ಆಗಿದೆಯಾ
ಮೂರೇ ಗ್ರಾಮ. ಆ? ಈಗ ಅಪ್ರೂವಲ್ ಕಳ್ಸಿದಾರೆ ಏನೋ ಗೊತ್ತಿಲ್ಲ.
ಇಲ್ಲ ಇಲ್ಲ, ಇನ್ನೂ ಹೋಗಿಲ್ಲ ಸರ್.
ಅದಾಲೆ ನಿಮ್ಮ ಜೆಟ್ಪಿಗೆ ಹೋಗಿ ವಾಪಸ್ ರಿಟರ್ನ್ ಬತ್ತು ಅಂತ ಎಲ್ಲ ಮಾಹಿತಿ ನನಗೆ.
ಹಾಂ ಅಲ್ಲಿಂದ ವಾಪಸ್ ಹಾಕ್ಬಿಟ್ಟಿದ್ದಾರೆ ಬಿಡಿ ಅದು.
ನೋಡಿ ಸರ್, ಯಾವ್ಯಾವ ಊರಿಗೆ ಎಷ್ಟೆಷ್ಟು ಐತೆ ನೋಡಿ ಸರ್ ಒಂದು
ರಿಜೆಕ್ಟ್
ಓಲಿ ವಾಪಸ್ ಬಂದ್ಮೇಲೆ ನಮ್ಮ ಗಮನಕ್ಕೆ ತರಕಿಲ್ವಾ ನೀವು?
ಸರ್, ಇಲ್ಲಿ ಒಂದೊಂದು ಗೊಂದಲ ಆಗಿದೆ.
ಏನು?
ಈಗ ಮಂಜಣ್ಣವರು ಏನಾಗಿದ್ದಾರೆ ಅದೊಂದು ಹಾಂ ಆಯ್ತು ಆಯ್ತು ಆಯ್ತು
ಅದು ಮುಂದೆ ಹೋಗುವ ಸರ್ ಇದು ಇದು ಕ್ಲಿಯರೆನ್ಸ್, ಇದು ಕ್ಲಿಯರೆನ್ಸ್ ಇದು ಕ್ಲಿಯರೆನ್ಸ್ ಆಗಲಿ ಇದು.
ಇದು ಚೆನ್ನಾಗೈತೆ ಬಿಡಿ ಈಗ ನೀವು ಮಾಡ್ತಿರೋದು
ಸರ್ ಹೆಚ್ಚುವರಿ ಏನು ಗೊತ್ತಾ ಸರ್ ಹೆಚ್ಚುವರಿ ಏನಕ್ಕೆ ಮಾಡ್ತಾರೆ ಹೇಳಿ ಹೆಚ್ಚುವರಿ ಕಾಮಗಾರಿ ಯಾಕೆ ಬೇಕು ಅಂದ್ರೆ ಅಲ್ಲಿ ಲೇಬರ್ ಡಿಮ್ಯಾ ಒಂಚೂರು ನಾನೊಂದು ಸ್ವಲ್ಪ ಹೇಳ್ಬಿಡ್ತೀನಿ ಸರ್.
ನೋಡಿ ಸರ್ ಯಾವ ಗ್ರಾಮಗಳೈತೆ. ಒಂದೇ ಊರಿಗೆ ಅಷ್ಟು ಗ್ರಾಮಕ್ಕೆ ಕೊಡ್ಬೋದು ಅಲ್ಲಿಗೆ ಅಧ್ಯಕ್ಷರು ಏನ್ ಬೇಕಾದ್ರೂ ಮಾಡ್ಬೋದು ಅಂತ.
ಹೆಚ್ಚುವರಿ ಏನು ಸರ್ ಮಾಡೋದು?
ಅಧಿಕಾರ ಅದೇ ಅಂತ ಅಂದ್ಬಿಟ್ಟು
ಸರ್ ಅದೇನಾದ್ರೂ ಇರಲಿ ಫಸ್ಟ್ ನಮ್ಮ ಗಮನಕ್ಕೆ ತಂದಿದ್ದೀರಾ
ಅಲ್ಲಿ ಲೇಬರ್ ಡಿಮ್ಯಾಂಡ್ ಇರಬೇಕು ಒಂದು ಲೇಬರ್ಗೆ ಕಾಮಗಾರಿ ಕೊಡಬೇಕು
ನೋಡಿ ಸರ್.
ಏ
ಸರ್ ಸೆಕೆಂಡ್ರಿ ನೀವು ಹೇಳಿದ್ರೆ ಆಮೇಲೆ ಹೇಳಿರಿ ಅದನ್ನ ಹೇಳಿರಿ ಅದೆಲ್ಲ ಗೊತ್ತು.
ಅನ್ನೋದು ಒಂದು. ಸೊ ಒಂದು ನಿಮಿಷ ನಾನು ಅಧ್ಯಕ್ಷಗೆ ಹೇಳ್ಬಿಡಕ ಹ್ಮ್ ಆಯ್ತು ಅಧ್ಯಕ್ಷಕ್ಕೆ ಹೇಳ್ಬಿಡಿ ಸರ್
ನೀವೇನೋ ನೂರು ಕೋಟಿಗೆ ಮಾಡ್ತಾ ಇಲ್ಲ ಬಜೆಟ್ ನೂರು ಕೋಟಿಗೆ ಏನ್ ಮಾಡ್ತಾ ಇಲ್ಲ ನೀವು ಅದ್
ನಿಮ್ಗೆ
ಆಯ್ತು.
ಇದ್ರಲ್ಲೇ ಮಾಡ್ತೀರಿ ಇದಕ್ಕೆ ಉತ್ತರ ಕೊಡಿ ಫಸ್ಟ್ ಆಮೇಲೆ ಮಾತಾಡ್ಮ
ಹೇಳ್ತೀನಿ ಇನ್ನು ಮಾದೇಶ ಇಲ್ಲಿ ಅದ ಇದು ಆದ್ಮೇಲೆ ಇನ್ನೊಂದು ಮೀಟಿಂಗ್ ಅದ ಇಲ್ಲಿ ಮೀಟಿಂಗ್ ಆದ್ಮೇಲೆ ಕಳಿಸ್ಕೊಡ್ತೀನಿ
ಬಿಡಿ ನಾವು ಚಿಕ್ಕಮಂಡ್ಯದವ್ರು ರಿಜೈನ್ ಬರ್ದ್ಬಿಟ್ಟು ಕೊಂಡಳ್ಳಿ ಚಿಕ್ಕಮಂಡ್ಯದವ್ರು ರಿಜೈನ್ ಬರ್ದ್ಬಿಟ್ಟು ಮನೆಗೆ ಹೋಗ್ತೀವಿ ನೀವೇ ಮಾಡ್ಕೊಳ್ಳಿ ಅಷ್ಟೇ ಇನ್ನೇನು ಮಾಡೋಕ್ಕಾಗಲ್ಲ.
ಅಷ್ಟು ಹದಿನಾರು ಅದಕ್ಕಾರ ಅದಕ್ಕೆ ಹದಿನಾರು ಮಾಡ್ಕೊಳ್ಳಿ ಅತ್ತಾಗೆ ಇನ್ನೇನು ಅವಶ್ಯಕತೆ
ಏ
ನಾಲ್ಕು ಗ್ರಾಮ ಸೇರೋ ತಲೆ ಇದು ಸರಿ ಸರ್.
ಏನು?